ನಾನು ಕಾಕನಕೋಟೆಯ ಕಾಡಿನಲ್ಲಿದ್ದೆ. ಅಲ್ಲೊಬ್ಬ ತನ್ನ ಹತ್ರ ನಾಗಮಣಿ ಇದೆ ಅಂದ. ನಾಗನ ಹಣೆಯಲ್ಲಿರೋ ಹರಳು. ಎಲ್ಲರೂ ಅವನನ್ನು ಗೌರವದಿಂದ ಕಾಣ್ತಿದ್ರು. ನಾಗಮಣಿನ ತೋರಿಸ್ತೀನಿ ಅಂದ. ಅದನ್ನು ಒಂದು ಎಲೆಯ ಮೇಲಿಟ್ಟು ಒಂದು ಬಿಳಿ ಬಟ್ಟೆಯನ್ನು ಹಿಡಿದ. ನನಗೆ ನಂಬೋಕಾಗಲಿಲ್ಲ. ನೋಡಿ, ಜಗತ್ತಿನಾದ್ಯಂತ ಎಲ್ಲ ಸಂಸ್ಕೃತಿಗಳಲ್ಲಿ ನಾಗ ಅಥವಾ ಸರ್ಪವನ್ನು ಯಾವಾಗಲೂ ಅಂತರ್ದೃಷ್ಟಿಯ ಮೂಲವಾಗಿ ಜೀವನದ ಹಲವು ಅಂಶಗಳಿಗೆ ಕೀಲಿಕೈಯಾಗಿ ನೋಡಲಾಗುತ್ತೆ. ಜೀವಶಾಸ್ತ್ರಜ್ಞರೂ ಸಹ, ಮುಖ್ಯವಾಗಿ ಪ್ರಾಣಿಶಾಸ್ತ್ರಜ್ಞರು ಹಾವುಗಳ ಬಗ್ಗೆ ಅದ್ಭುತ ವಿಷಯಗಳನ್ನು ಹೇಳ್ತಾರೆ. ಅವನ್ನು ನಿರ್ಲಕ್ಷ್ಯ ಮಾಡಲಾಗ್ತಿತ್ತು. ಉದಾಹರಣೆಗೆ ಈಗಿದನ್ನು ಗುರುತಿಸಲಾಗುತ್ತಿದೆ. ಸಮುದ್ರದಲ್ಲಿ ಸಿಗೋ ಕೆಲವು ನಿರ್ದಿಷ್ಟ ಹಾವುಗಳು ಇಂದಿಗೂ ಸಹ ಪೈನಿಯಲ್ ಫೋರಮೆನ್ ಅನ್ನೋದನ್ನು ಹೊಂದಿವೆ ಅಂತ. ಅಂದರೆ ಹಣೆಯಲ್ಲಿ ಒಂದು ರಂಧ್ರ ಇದೆ, ಅಲ್ಲಿ ಬೆಳಕಿನ ಸಂವೇದಕಗಳಿವೆ. ಹಾಗಾಗಿ ಪೈನಿಯಲ್ ಕಣ್ಣು ಅಂತಾರೆ. ಬಹುತೇಕ ಇಲ್ಲಿ ತನಕ ಈ ಪೈನಿಯಲ್ ಕಣ್ಣು 10 ಕೋಟಿ ವರ್ಷಗಳ ಹಿಂದೆಯೇ ಅಳಿದು ಹೋಯಿತು ಅಂತ ಎಲ್ಲರೂ ಅಂದುಕೊಂಡಿದ್ದರು. ಆದರೆ ಇತ್ತೀಚೆಗೆ ವಿಜ್ಞಾನಿಗಳು ಕೆಲವು ಹಾವುಗಳು ಇನ್ನೂ ಪೈನಿಯಲ್ ಫೋರಮೆನ್ ಅಥವಾ ಪೈನಿಯಲ್ ಕಣ್ಣನ್ನು ಹೊಂದಿವೆ ಅಂತ ಗುರುತಿಸ್ತಿದ್ದಾರೆ. ಫೋರಮೆನ್ ಲ್ಯಾಟಿನ್ ಪದ, ಅದರರ್ಥ ಹಣೆಯಲ್ಲಿನ ರಂಧ್ರ ಅಂತ. ಇದಾಗಿದ್ದು ಬಹುಶಃ ನಾನು 21-22 ವರ್ಷದವನಾಗಿದ್ದಾಗ ನಾನು ಕಾಕನಕೋಟೆಯ ಕಾಡಿನಲ್ಲಿದ್ದೆ. ದಟ್ಟ ಕಾಡು, ಹುಲಿ, ಕಾಳಿಂಗ ಸರ್ಪಗಳ ತಾಣ. ಅಲ್ಲಿ ಬುಡಕಟ್ಟು ಜನಾಂಗದವರ ಜೊತೆ ಸುಮಾರು ದಿನಗಳವರೆಗೆ ಕಾಡಲ್ಲಿ ಓಡಾಡ್ತಿದ್ದೆ. ಅಲ್ಲೊಬ್ಬ ತನ್ನ ಹತ್ರ ನಾಗಮಣಿ ಇದೆ ಅಂತ ಹೇಳ್ದ. ನೀವು ನಾಗಮಣಿ ಬಗ್ಗೆ ಕೇಳಿರ್ತೀರಿ, ಹೆಣ್ಮಕ್ಕಳಿಗೆ ನಾಗಮಣಿ ಅಂತ ಹೆಸರಿಡ್ತಾರೆ.
That means a jewel that comes out of a cobra, a pearl or it's like a precious stone.
ಒಂದು ನಾಗ ಅಮೂಲ್ಯವಾದ ಮಣಿನ ಹೇಗೆ ಉಂಟು ಮಾಡುತ್ತೆ?
ಸರ್ಪಕ್ಕೆ ವಯಸ್ಸಾದಾಗ, ಮುಖ್ಯವಾಗಿ ದಕ್ಷಿಣ ಭಾರತೀಯ ಮೂಲದ ಕಂದು ಸರ್ಪ, ಇಲ್ಲಿದು ಯಾಕಂದ್ರೆ ನಾನು ಗಮನಿಸಿದ್ದು ಅಲ್ಲೇ. ವಯಸ್ಸಾದ ಹಾಗೆ ಅದಕ್ಕೆ ಬೇಟೆಯಾಡೋಕೆ ತುಂಬಾನೇ ಕಷ್ಟ ಆಗ್ತಾ ಹೋಗುತ್ತೆ. ಯಾಕಂದರೆ ಅದು ತಾರುಣ್ಯದಲ್ಲಿದ್ದಷ್ಟು ಚುರುಕಾಗಿ ಇರಲ್ಲ. ಅದಕ್ಕೆ ಅದು ತನ್ನ ವಿಷವನ್ನು ಸಂಗ್ರಹಿಸ್ತಾ ಹೋಗುತ್ತೆ. ಅದು ಸಂಕೀರ್ಣ ಪ್ರೋಟೀನ್ಗಳಲ್ಲೊಂದು. ಇವತ್ತು ವಿಷದಿಂದ ಹಲವಾರು ರೀತಿಯ ಔಷಧಗಳನ್ನು ಮಾಡೋ ಬಗ್ಗೆ ಸಂಶೋಧನೆ ಮತ್ತು ಬೆಳವಣಿಗೆಗಳು ಆಗ್ತಿವೆ. ಹಾವಿನ ವಿಷ ಮತ್ತು ಚೇಳಿನ ವಿಷ, ಜೇಡದ ವಿಷ ಇತ್ಯಾದಿಗಳಿಂದ. ಯಾಕಂದರೆ ವಿಷ ಭೂಮಿ ಮೇಲೆ ಸಿಗೋ ಅತ್ಯಂತ ಸಂಕೀರ್ಣ ಪ್ರೋಟೀನ್ ಸಂಯುಕ್ತಗಳಲ್ಲೊಂದು. ಸರ್ಪ ಇದನ್ನು ಸಂಗ್ರಹಿಸ್ತಾ ಹೋಗಿ ಅದನ್ನು ಹರಳಾಗಿ ಮಾಡುತ್ತೆ, ಅದನ್ನು ತನ್ನ ಹಣೆಯ ಮೇಲೆ ಇಟ್ಕೊಳ್ಳುತ್ತೆ. ನಕ್ಷತ್ರದ ಬೆಳಕಲ್ಲಿ ಅದು ಹೊಳೆದು ಬೆಳಕನ್ನು ಸೂಸುತ್ತೆ, ನೀಲಿ ಹಸಿರು ಬೆಳಕು. ಇದರಿಂದಾಗಿ ಕೀಟಗಳು, ಸಣ್ಣ ಪ್ರಾಣಿಗಳು ಅದರ ಹತ್ರ ಬರತ್ವೆ, ಅಂದರೆ ಊಟ ಬರುತ್ತೆ. ಹಾವು 12-14 ದಿನಕ್ಕೆ ಒಂದು ಸಲ ತಿನ್ನತ್ತೆ. ಆದರೆ ವಯಸ್ಸಾದ ಹಾಗೆ ಅದನ್ನು ಮುಂದೂಡಿ 16ರಿಂದ 24 ದಿನಕ್ಕೊಂದ್ಸರ್ತಿ ತಿನ್ನುತ್ತೆ. ಆಮೇಲೆ ಆಮೇಲೆ 32 ದಿನದವರೆಗೆ ತಿನ್ನಲ್ಲ. ಒಂದೇ ಜಾಗದಲ್ಲಿದ್ದು ರಾತ್ರಿ ಬೆಳಕನ್ನು ಸೂಸುತ್ತೆ. ಕೀಟ, ದೊಡ್ಡ ಕೀಟಗಳು, ಸಣ್ಣ ಪ್ರಾಣಿಗಳಾದ ಇಲಿ ಇತ್ಯಾದಿಗಳು ಆ ಬೆಳಕಿನ ಕಡೆಗೆ ಹೋಗುತ್ತವೆ. ಅದನ್ನು ತಿಂದು ತನ್ನ ಹೊಟ್ಟೆ ತುಂಬಿಸಿಕೊಳ್ಳುತ್ತೆ. ಇದು ಎಲ್ಲರಿಗೂ ಗೊತ್ತಿರೋ ಸಂಗತಿ, ಜಾನಪದ ಕಥೆಗಳಲ್ಲಿ ಇರುವಂಥದ್ದು. ಹಾಗಾಗಿ ಈ ನಾಗಮಣಿನ ಪಡೆಯೋಕೆ ಎಲ್ಲರೂ ಬಯಸ್ತಾರೆ. ಹಾವಿನಿಂದ ಆ ಮಣಿಯನ್ನು ಪಡೆಯೋಕೆ ನೋಡ್ತಾರೆ. ಇವತ್ತು ದುರದೃಷ್ಟವಶಾತ್ ಜನರು ದುಡ್ಡಿಗಾಗಿ ಹಾವುಗಳನ್ನು ಹಿಡಿದು ಅದರ ಹಣೆಯಿಂದ ಅದನ್ನು ಕೀಳೋಕೆ ನೋಡ್ತಾರೆ. ಆದರೆ ಅದನ್ನು ಹಾವಿನ ತಲೆಯಿಂದ ಕಿತ್ತು ಹಾಕಿದರೆ ಅದಿನ್ನೂ ಪಕ್ವವಾಗದ ಕಲ್ಲು ಅಂತ ಕರೆಯೋದಾದರೆ, ಯಾಕಂದರೆ ಅದು ಹರಳು, ಅದರಿಂದ ಉಪಯೋಗ ಇಲ್ಲ. ಎಲ್ಲಕ್ಕಿಂತ ಹೆಚ್ಚಾಗಿ ಅದು ಹಾವಿನದ್ದು, ನಿಮ್ಮದಲ್ಲ. ಆದರೆ ಕಾಲಾಂತರದಲ್ಲಿ ಹಾವು ಅದನ್ನು ಕಳಚಿ ಹಾಕುತ್ತೆ. ನೀವು ಹಾವು ಇದ್ದ ಸ್ಥಳಗಳಲ್ಲಿ ಹೋಗಿ ಹುಡುಕಿದರೆ ಬಹುಶಃ ನಿಮಗೆ ಸಿಗಬಹುದು. ಬುಡಕಟ್ಟು ಜನರ ಜೊತೆ ಇದ್ದಾಗ ಆ ವ್ಯಕ್ತಿನ ಎಲ್ಲರೂ ಗೌರವಿಸ್ತಿದ್ರು. ಅವನಿನ್ನೂ ಯುವಕ, ಬಹುಶಃ 30 ವರ್ಷ ಇರಬಹುದು. ಅವನನ್ನು ಎಲ್ಲರೂ ತುಂಬ ಆದರದಿಂದ ನೋಡ್ತಿದ್ರು. ಈ ವ್ಯಕ್ತಿಲಿ ಏನಂಥ ವಿಶೇಷ ಅಂದೆ. ಅವನ ಹತ್ರ ನಾಗಮಣಿ ಇದೆ ಅಂದರು. ಇದ್ರ ಬಗ್ಗೆ ತುಂಬ ಕೇಳಿದ್ದೆ. ಆ ಟೈಮ್ನಲ್ಲಿ ನಾನು ಇದನ್ನೆಲ್ಲ ನಂಬುತ್ತಿರಲಿಲ್ಲ. ನಾನೇ ನೋಡಿದ ಹೊರತು ನಂಬುತ್ತಿರಲಿಲ್ಲ. ತೋರಿಸಿ ನೋಡೋಣ ಅಂದೆ. ಅವನು ಹಗಲಲ್ಲಿ ತೋರಿಸಿದ. ಸಣ್ಣ ಕಲ್ಲಿನ ಹಾಗೆ ಕಾಣಿಸ್ತು. ನೀಲಿ ಕಪ್ಪಿನ ಬಣ್ಣದ್ದು, ಪಾರದರ್ಶಕವಾಗೂ ಇರಲಿಲ್ಲ. ಇದರಲ್ಲೇನು ವಿಶೇಷ ಅಂದೆ. ನೀವು ರಾತ್ರಿ ಬನ್ನಿ ತೋರಿಸ್ತೀನಿ ಅಂದ. ನಾವು ಕಾಡಲ್ಲಿ ಕ್ಯಾಂಪ್ ಹಾಕಿದ್ವಿ. ಅದು ಆನೆಗಳಿರೋ ಪ್ರದೇಶವಾಗಿತ್ತು. ಜೊತೆಗೆ ಕಾಡೆಮ್ಮೆಗಳಿದ್ವು, ಹುಲಿಗಳೂ ಇದ್ವು. ಹುಲಿ 15 ದಿನಕ್ಕೊಮ್ಮೆ ತಿನ್ನತ್ತೆ, ಅದು ತೊಂದರೆ ಇಲ್ಲ. ಆದರೆ ಆನೆ 15 ದಿನಕ್ಕೆ ಒಂದು ಸಲ ಮಾತ್ರ ತುಳಿಯತ್ತೆ ಅಂತಿಲ್ಲ. ಹಾಗಾಗಿ ನಾವು ಬೆಂಕಿ ಹಚ್ಚಿಟ್ಕೊಂಡಿದ್ವಿ. ಆಗ ಅವನು ಬಂದು ನಾಗಮಣಿನ ತೋರಿಸ್ತೀನಿ, ಆದರೆ ಬೆಂಕಿಯ ಬೆಳಕು ಬೇಡ ಅಂದ. ಹಾಗಾಗಿ ಕಾಡಲ್ಲಿ ತುಂಬ ಕತ್ತಲಿದ್ದ ಜಾಗಕ್ಕೆ ಹೋದ್ವಿ. ಅಲ್ಲಿ ನಕ್ಷತ್ರದ ಬೆಳಕು ಅಷ್ಟೇನೂ ಇರಲಿಲ್ಲ, ಸ್ವಲ್ಪ ಅಷ್ಟೇ. ಅದನ್ನು ಒಂದು ಎಲೆಯ ಮೇಲಿಟ್ಟು ಬಿಳಿ ಬಟ್ಟೆಯನ್ನು ಹಿಡಿದ, ತೆಳುವಾದ ಬಿಳಿ ಬಟ್ಟೆ. ನನಗೆ ನಂಬೋಕೆ ಆಗಲಿಲ್ಲ. ಅದು ಹೇಗೆ ಹೊಳಿತಿತ್ತು ಅಂದರೆ ನವಿಲಿನ ಗರಿಯಲ್ಲಿ ಮಧ್ಯದಲ್ಲಿ ಇರತ್ತಲ್ಲ ಹಾಗೆ, ಹಸಿರು ನೀಲಿ ಬಣ್ಣದ್ದು ಪ್ರಕಾಶಮಾನವಾಗಿ ಹೊಳೀತಿತ್ತು. ಬಿಳಿ ಬಟ್ಟೆಯನ್ನು ತೆಗೆದರೆ ಒಂದು ಕಪ್ಪು ಕಲ್ಲಷ್ಟೇ, ಬಟ್ಟೆಯನ್ನು ಹಿಡಿದರೆ ಹಸಿರು ನೀಲಿಯಾಗಿ ಹೊಳೀತಿತ್ತು. ಅವನು ಹಾವಿನ ಹುತ್ತದಲ್ಲಿ ಹುಡುಕಿದಾಗ ಅದು ಸಿಕ್ಕಿತ್ತು ಅಂದ. ಅದನ್ನು ಯಾರಿಗೂ ಕೊಡೋದಿಲ್ಲ ಅಂದ, ಯಾಕಂದರೆ ಅದು ಅವನನ್ನು ರಾಜನನ್ನಾಗಿ ಮಾಡತ್ತೆ ಅಂತ. ಆ ಥರದ ನಂಬಿಕೆ ಇದೆ. ನಾಗಮಣಿ ಸಿಕ್ತು ಅಂದರೆ ನೀವು ರಾಜ ಆಗ್ತೀರಿ, ಸಂಪದ್ಭರಿತರಾಗ್ತೀರಿ, ಪ್ರಬಲ ವ್ಯಕ್ತಿ ಆಗ್ತೀರಿ, ಇನ್ನೂ ಏನೇನೋ. ಆಮೇಲೆ ಅವನೇನಾದ ಅಂತ ನನಗೆ ಗೊತ್ತಿಲ್ಲ. ಆದರೆ ಒಂದೇನಂದರೆ, ಅದನ್ನು ನಿಮ್ಮ ದೇಹದೊಂದಿಗೆ ಇಟ್ಕೊಂಡ್ರೆ ಹಾವು ಕಚ್ಚಲ್ಲ ಅಂತಾರೆ. ಅದು ಇದ್ರೂ ಇರಬಹುದು, ಯಾಕಂದರೆ ಜನರು ಇದನ್ನು ತೋರಿಸೋದನ್ನು ನೋಡಿದ್ದೀನಿ. ಏನಂದರೆ, ನನಗೆ ತುಂಬ ಹಿಂದೆ ಹಾವುಗಳು ಕಚ್ಚಿದ್ವು.
<laughs>
ನಂತರ ಸಾಕಷ್ಟು ಅವಕಾಶ ಇದ್ರೂ ಸಹ ಅವು ಯಾವತ್ತೂ ಕಚ್ಚಲಿಲ್ಲ. ನಾಗಮಣಿ ಏನಾದರೂ ಕಾಣಿಸತ್ತಾ?
Do you see?
ಇನ್ನೊಂದೇನೆಂದರೆ, ಅವುಗಳ ಹತ್ರ ಆಗ ಹೇಳಿದ ಹಾಗೆ ಹಿಂದಿನಿಂದಲೂ ಬಂದ ಬೆಳಕಿಗೆ ಸೂಕ್ಷ್ಮವಾಗಿರೋ ಫೊರಾಮೆನ್ ಅಥವಾ ಪೈನಿಯಲ್ ಕಣ್ಣು ಇದೆ. ಈಗ ಅಷ್ಟೊಂದು ಬೆಳವಣಿಗೆಯಾಗಿಲ್ಲ, ಆದರೂ ಅದರೊಳಗೆ ಬೆಳಕಿಗೆ ಸಂವೇದಿಯಾಗಿರೋ ಕೋಶಗಳಿವೆ. ಆದರೆ ಅವು ಹರಳನ್ನಾಗಿಸಿದಾಗ ಅದು ವಕ್ರೀಕರಣ ಆಗಿ ಭೌತಿಕವಲ್ಲದ ಸಂಗತಿಗಳನ್ನು ನೋಡುತ್ತೆ. ಅದಕ್ಕೆ ಅವು ಮನುಷ್ಯರ ಜೀವಶಕ್ತಿಯನ್ನು ನೋಡಬಲ್ಲದು ಮತ್ತು ಜೀವಶಕ್ತಿಯಿಂದ ತುಂಬಿ ತುಳುಕುತ್ತಿರೋದನ್ನು, ತುಂಬಾನೇ ಕಳೆಭರಿತವಾಗಿರೋದನ್ನು ನೋಡಿದರೆ ಸಹಜವಾಗಿ ಅವು ಆ ದಿಕ್ಕಿನಲ್ಲಿ ಸಾಗತ್ವೆ. ಯಾಕಂದರೆ ಭೌತಿಕವಾದ್ದಕ್ಕಿಂತ ಮೀರಿದ್ದನ್ನು ನೋಡ್ತಿರುತ್ತವೆ. ಹಗಲಲ್ಲಿ ಆಕಾಶ ಅಥವಾ ಆಕಾಶ ತತ್ವವನ್ನು ನೋಡಬಹುದಾದ ಏಕೈಕ ಜೀವಿ ಅಂದರೆ ಸರ್ಪಗಳು. ಎಷ್ಟೇ ವಿಕಸಿತವಾದ ಯೋಗಿಯಾಗಿದ್ದರೂ ಹಗಲಿನಲ್ಲಿ ನೋಡೋದು ತುಂಬಾನೇ ಕಷ್ಟ, ತುಂಬಾನೇ ಅಪರೂಪ. ಆಯನ ಅಥವಾ ವಿಷುವತ್ ಸಂಕ್ರಾಂತಿಯ ಸಂದರ್ಭದಲ್ಲಿ ಬದಲಾವಣೆಗಳಾಗುವಾಗ ನೋಡಬಹುದು, ಆದರೆ ಸಾಮಾನ್ಯ ದಿನಗಳಲ್ಲಿ ಕಷ್ಟ. ಬೆಳಕು ಇಲ್ಲದಿದ್ದಾಗ ಮಾತ್ರ ನೋಡಬಹುದು. ಆದರೆ ಅದನ್ನು ನೋಡಬಹುದಾದ ಏಕೈಕ ಜೀವಿ ಅಂದರೆ ಸರ್ಪ. ಅತೀಂದ್ರಿಯ ಜ್ಞಾನವನ್ನು ಎಲ್ಲೆಲ್ಲಿ ಅರಸ್ತಿದ್ರೋ, ಎಲ್ಲೆಲ್ಲಿ ಜೀವನದ ಗಹನವಾದ ಅನುಭವ ಹೊಂದಿದ್ರೋ ಅಲ್ಲಿ ಸರ್ಪದ ಸಂಕೇತ ಯಾವಾಗಲೂ ಇರುತ್ತೆ. ಮನುಷ್ಯರ ದೇಹದಲ್ಲಿ ರೆಪ್ಟಿಲಿಯನ್ ಬ್ರೈನ್ ಅಂತ ಇರುತ್ತೆ. ಇದು ನಮಗೆ ಮುಖ್ಯವಾದದ್ದು. ರೆಪ್ಟಿಲಿಯನ್ ಬ್ರೈನ್ ಅತ್ಯಂತ ಪ್ರಮುಖ ಅಂಶಗಳಾದ ಹೃದಯದ ಬಡಿತ, ಉಸಿರಾಟ, ಉಷ್ಣಾಂಶ ಮತ್ತು ಸಮತೋಲತೆಯನ್ನು ನಿಯಂತ್ರಿಸುತ್ತೆ. ನೀವು ರೆಪ್ಟಿಲಿಯನ್ ಬ್ರೈನ್ಗೆ ಮಾತ್ರ ಸೀಮಿತವಾಗಿದ್ದರೆ ದೇಹ ಉತ್ತಮವಾಗಿರುತ್ತೆ, ಆದರೆ ಬಿಗುತನ ಉಂಟಾಗತ್ತೆ, ವಿವಶವಾಗತ್ತೆ. ಈಗ ಯಾರು ಪ್ರಜ್ಞಾಪೂರ್ವಕರಾಗೋಕೆ ನೋಡ್ತಿದ್ದಾರೋ, ಯಾರು ಪ್ರಜ್ಞೆಯ ಉತ್ತುಂಗವನ್ನು ಪರಿಶೋಧಿಸೋಕೆ ನೋಡ್ತಿದ್ದಾರೋ ಅವರು ದೇಹದ ರೀತಿ ನೀತಿಗಳಿಂದ, ದೇಹದ ವಿವಶತೆಯಿಂದ ಮುಕ್ತವಾಗೋದು ಒಂದು ಅತ್ಯಂತ ಮುಖ್ಯ ಸಂಗತಿಯಾಗಿರುತ್ತೆ. ಹಾಗಾಗಿ ಜಗತ್ತಿನಾದ್ಯಂತ ಇರೋ ನಾಗನನ್ನು ಆರಾಧಿಸುವ ಈ ಪ್ರಕ್ರಿಯೆ ಏನಿದೆ ಅದರ ಅರ್ಥ ಇಷ್ಟೇ. ಜನರು ತಮಗಿರೋ ದೈಹಿಕ ವಿವಶತೆಗಳನ್ನು ಮೀರೋಕೆ ಪ್ರಯತ್ನಿಸ್ತಿದ್ದಾರೆ. ಅವು ಸಣ್ಣದಲ್ಲ, ನಮ್ಮನ್ನು ನಿರ್ಮಿಸೋದರ ಆಧಾರ ಅದು.
ನಮ್ಮ ನಿರ್ಮಿತಿಯ ಆಧಾರ ಅದು. ನಮ್ಮ ಎಲ್ಲ ದೈಹಿಕ ವಿವಶತೆಗಳು, ಉಸಿರು ಅದು ಬೇಕೇ ಬೇಕು, ಆಹಾರ, ಹಸಿವು ಮತ್ತು ನಮ್ಮ ಸಂತಾನೋತ್ಪತ್ತಿಯ ಅಂಶಗಳು, ಇವೆಲ್ಲನೂ ಜೀವನದ ಮುಖ್ಯ ಅಂಶಗಳು. ಇವುಗಳಿಲ್ಲದೆ ನಿಮಗೆ ಇರೋಕ್ಕಾಗೋಲ್ಲ. ಇರೋಕ್ಕಾಗೋಲ್ಲ ಅಂದರೆ ಕೆಲವೊಂದನ್ನು ಮೀರಬಹುದು. ದಿನಕ್ಕೆ 5 ಸಲ ತಿನ್ನೋ ಬದಲು 1 ಅಥವಾ 2 ಸಲ ತಿನ್ನಬಹುದು. 8 ಗಂಟೆ ನಿದ್ದೆ ಮಾಡೋ ಬದಲು 3 ಗಂಟೆ ನಿದ್ದೆ ಮಾಡಬಹುದು. ನೀವು ಅದನ್ನೆಲ್ಲ ಮಾಡಬಹುದು. ಆದರೆ ನೀವಿಲ್ಲಿರೋದು ಬೇರೆ ಯಾರೋ ಆ ವಿವಶತೆಯನ್ನು ಹೊಂದಿದ್ರಿಂದ ಅವರನ್ನು ತಂದೆ ತಾಯಿ ಅಂತೀರಿ. ಅವರಿಗೆ ಆ ವಿವಶತೆಗಳು ಇದ್ದಿದ್ರಿಂದಲೇ ನಾನು ನೀವು ಇಲ್ಲಿದ್ದೀವಿ. ಈ ವಿವಶತೆಗಳನ್ನು ರೆಪ್ಟಿಲಿಯನ್ ಬ್ರೈನ್ ನಿರ್ವಹಿಸುತ್ತೆ. ಈಗ ರೆಪ್ಟಿಲಿಯನ್ ಬ್ರೈನ್ ದಿಢೀರನೆ ಆ ತುಡಿತ ಕಳ್ಕೊಂಡ್ರೆ ಆಗ ಅದು ಹೋಗತ್ತೆ. ನೋಡಿ, ಯೋಗದಲ್ಲಿ ಜೀವನವನ್ನು ಪರಿಗಣಿಸುವ 2 ದಾರಿಗಳಿವೆ. ಒಂದು ರೆಪ್ಟಿಲಿಯನ್ ಬ್ರೈನನ್ನು ನಿಗ್ರಹಿಸೋದು, ಇನ್ನೊಂದು ರೆಪ್ಟಿಲಿಯನ್ ಬ್ರೈನನ್ನು ಮೀರೋದು. ನಿಗ್ರಹಿಸಿದಾಗ ಜೀವನ ಒಂಥರ ಕೆಲಸ ಮಾಡುತ್ತೆ, ಮೀರಿದಾಗ ಇನ್ನೊಂಥರ ಕೆಲಸ ಮಾಡುತ್ತೆ. ಆದರೆ ನೀವು ರೆಪ್ಟಿಲಿಯನ್ ಬ್ರೈನ್ನಲ್ಲಿ ನೆಲೆಯೂರಿದ್ರೆ ಬರೀ ದೇಹವಾಗಿ ಇರ್ತೀರಿ. ಬ್ರೈನ್ ಇದೆ ಅಂದ್ಕೋತೀರಿ, ಪರವಾಗಿಲ್ಲ, ಆದರೆ ಅದು ರೆಪ್ಟಿಲಿಯನ್ ಬ್ರೈನ್. ಇದನ್ನು ಮೀರಿದರೆ ಆಗ ಈ ಪೈನಿಯಲ್ ಫೊರಾಮನ್ ನಿಮ್ಮೊಳಗೂ ಕೆಲಸ ಮಾಡತ್ತೆ. ನಾನು ಹೇಳ್ತಿರೋದು, ನೀವು ನಿಮ್ಮ ವಿಷವನ್ನು ದಿನನಿತ್ಯ ಬಳಸದೇ ಇದ್ದರೆ ಅದೆಲ್ಲ ಸೇರಿಕೊಂಡು ಒಂದು ಹರಳಾಗಿ ನೀವು ಹೊಳಿತೀರಿ. ಆದರೆ ನೀವದನ್ನು ಪ್ರತಿದಿನ ಹೊರಗೆ ಹಾಕ್ತಿದ್ದೀರಿ. ನಾಗನನ್ನು ಆವಾಹಿಸೋದು ನೀವು ಸರೀಸೃಪದಂತೆ ಆಗೋಕೆ ಅಂತ ಅಲ್ಲ, ವಿಷ ತುಂಬಿರೋ ಒಂದು ಜಂತು ಆಗೋಕಲ್ಲ. ಬದಲಾಗಿ ನಿಮ್ಮ ದೇಹದಲ್ಲಿನ ಎಲ್ಲ ತರಹದ ಕಾರ್ಯಗಳು, ಹೃದಯದ ಬಡಿತ, ಉಸಿರಾಟ, ಸಂವೇದನೆಗಳು ಮತ್ತು ಚಲನೆ, ಸಂತುಲನೆ, ಈ ಎಲ್ಲನೂ ಸಂಬಂಧಿಸಿರೋದು ರೆಪ್ಟಿಲಿಯನ್ ಬ್ರೈನ್ಗೆ. ಇವೆಲ್ಲನೂ ಅನಾಯಾಸವಾಗಿ ಆಗಬೇಕು ಅಂತ ನೋಡ್ತೀವಿ. ಅದರಿಂದ ಜೀವನ ಇನ್ನೂ ಗಹನವಾದ್ದರ ಅಥವಾ ಉನ್ನತ ಸ್ವರೂಪದ ಕಡೆ ಕೇಂದ್ರಿತವಾಗಬೇಕು. ಇಲ್ಲದಿದ್ದರೆ ದೇಹ ನಿಮ್ಮನ್ನು ಸೀಮಿತ ಸಂಗತಿಗಳಿಗೆ ಕಟ್ಟಿಹಾಕತ್ತೆ.
ಹಾಗಾಗಿ ಸರ್ಪದ ಈ ಸ್ವರೂಪವನ್ನು ಬಳಸೋದರ ಹಿಂದಿರೋ ವಿಚಾರ ಕೇವಲ ನಮ್ಮ ದೈಹಿಕತೆಯನ್ನು ಮೀರೋದಷ್ಟೇ ಅಲ್ಲ, ಒಳಗಣ್ಣಿನ ಮೂಲಕ ಸದ್ಯ ನಮ್ಮನ್ನು ಮೀರಿದ ಗ್ರಹಿಕೆಗಳಿಗೆ ಮತ್ತು ಆಯಾಮಗಳಿಗೆ ವರ್ಧಿಸೋ ಬಗ್ಗೆನೂ ಆಗಿದೆ.